ಹಾಯ್ ಎಲ್ರಿಗೂ ನಮಸ್ಕಾರ, JS Collectionsಗೆ ಸ್ವಾಗತ. ಹೌದು, ನಾನು ತುಂಬ ಟೈಮ್ ಕೊಟ್ಟು ಈ ವಿಡಿಯೋ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಯೂಟ್ಯೂಬ್ಗೆ ವಿಡಿಯೋ ಮಾಡಿ. ಹೌದು, ತುಂಬ ಇವಾಗ ಮಾಂಗಲ್ಯ ಮಾಂಗಲ್ಯ ಚೈನ್ ತುಂಬ ಟ್ರೆಂಡಿಂಗ್ ಇರೋದ್ರಿಂದ ಮಾಂಗಲ್ಯ ಚೈನ್ ಡಿಸೈನ್ ತುಂಬ ಕೇಳ್ತಿದ್ರಿ, ಕಳಿಸಿ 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 ಅಂತ. ನನಗೆ ನಿಜ ವಾಟ್ಸಪ್ಪಲ್ಲಿ ಒಬ್ಬೊಬ್ರಿಗೂ ಸೆಂಡ್ ಮಾಡೋಕ್ಕಾಗ್ತಿರಲ್ಲ, ಯಾಕಂದರೆ ಮೊಬೈಲ್ ಹ್ಯಾಂಗ್ ಆಗ್ತಿರುತ್ತೆ, ಸಮಥಿಂಗ್ ಪ್ರಾಬ್ಲಮ್ಗಳಾಗ್ತಿರುತ್ತೆ. ಸೊ ಅದಕ್ಕೋಸ್ಕರ ಒಂದೇ ವಿಡಿಯೋದಲ್ಲಿ ಇವಾಗ ಪ್ರೆಸೆಂಟ್ ಏನೇನು ಮಾಂಗಲ್ಯ ಚೈನ್ ಡಿಸೈನ್ಸ್ ಇದೆ ಅದನ್ನು ನಾನು ಮಾಡ್ತಿದ್ದೀನಿ. ನೆಕ್ಸ್ಟಲ್ಲಿ ಪ್ಲೈನಲ್ಲಿ ಯಾವ ಯಾವ ಡಿಸೈನ್ಸ್ ಇದೆ ಅನ್ನೋದನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ನೀವು ನೋಡ್ಬೋದು, ಫಸ್ಟ್ ತೋರಿಸಿದ ಎರಡೆಳೆ ತುಂಬ ಟ್ರೆಂಡಿಂಗ್ ಚೈನ್, ಇದು ಬಂದು ಒಂದೆಳೆ ಚೈನು, ಸಿಲಿಂಡರ್ ಟೈಪ್ ಅಂತ ಹೇಳ್ಬೋದು. ಇದು ಇದರ ರೇಟ್ ಬಂದು ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಕರ್ನಾಟಕಕ್ಕೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಲ್ಲ ಡಿಸೈನ್ಸು ನಾನು ತೋರಿಸ್ತಿರ್ತೀನಿ, ನೀವು ನೋಡ್ತಾ ಹೋಗಿ. ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ, ನೀವು ನನಗೆ ಮೊದಲೇ ಪೇ ಮಾಡಬೇಕಾಗತ್ತೆ. ನಮ್ಮದು ನಾನು ಇಂಡಿಯನ್ ಸ್ಪೀಡ್ ಪೋಸ್ಟ್ ಮಾಡ್ತೀನಿ. ಆರ್ಡ್ರು ಮಾಡಿದ್ದು ಎಷ್ಟು ದಿನಕ್ಕೆ ಬರುತ್ತೆ ಅಂದರೆ ಮೂರರಿಂದ ಏಳು ದಿನಕ್ಕೆ ನಿಮ್ಮ ಆರ್ಡ್ರು ನಿಮ್ಮ ಮನೆಗೆ ಬ ಮನೆ ಬಾಗಿಲಿಗೆ ಬಂದು ತಲುಪತ್ತೆ. ನೀವು ಒಂದೊಂದು ಸರಿ ಕಾಲ್ ಅಟೆಂಡ್ ಮಾಡಿರೋದಿಲ್ಲ, ಸೊ ಅದು ಪೋಸ್ಟ್ ಆಫೀಸಲ್ಲೇ ಇರುತ್ತೆ. ಟೂ ಮೂರು ಎರಡರಿಂದ ಮೂರು ದಿನ ಆದಮೇಲೆ ಅದು ನನಗೆ ರಿಟರ್ನ್ ಬರುತ್ತೆ. ಸೊ ದಯವಿಟ್ಟು ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಅವ್ರು ಬಂದಾಗ ಫೋನ್ ಅಟೆಂಡ್ ಮಾಡಿ ಐಟಮ್ ಕಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಪೋಸ್ಟ್ ಆಫೀಸಲ್ಲಿ ಇದ್ದಾಗಲೇ ನೀವು ನಿಮ್ಮ ಐಟಮ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಈ ಮಾಂಗಲ್ಯ ಚೈನ್ ನೋಡೋದಿದ್ರೆ ನೋಡಿ, ನೀವು ಟೈರ್ ಡಿಸೈನ್ ಬಂದಿದೆ, ಎರಡೆಳೆ ಇದೆ, ತುಂಬಾ ಚೆನ್ನಾಗಿದೆ. ಇದನ್ನು ಗಮನಿಸಿ ನೀವು, ಇದಕ್ಕೆ ಪ್ಲೇಟ್ ಬಂದಿಲ್ಲ, ನಾನು ಇನ್ನೊಂದು ತೋರಿಸ್ತೀನಿ, ಅದಕ್ಕೆ ಪ್ಲೇಟ್ ಬಂದಿದೆ ಎಲ್ಲ ಮಣಿಗಳಿಗೂ. ಇದು ಅಷ್ಟೇ. ಮತ್ತು ಇದಕ್ಕೆಲ್ಲ ಮಾಂಗಲ್ಯ ಹಾಕ್ಕೊಡ್ತೀರಾ ಅಂತ ಕೇಳೋರಿಗೆ, ಹೌದು, ಮಾಂಗಲ್ಯ ಪ್ರತಿಯೊಂದಕ್ಕೂ ಹಾಕ್ಕೊಡ್ತೀನಿ. ಮಾಂಗಲ್ಯಗಳಲ್ಲೂ ತುಂಬ ಕಲೆಕ್ಷನ್ಸ್ ಇದೆ, ಇನ್ನೊಂದು ಸರಿ ಆ ವಿಡಿಯೋ ಮಾಡ್ತೀನಿ. ನಾನು ತೋರಿಸಿರೋ ಈ ವಿಡಿಯೋದಲ್ಲಿ ಎಲ್ಲ ಮಾಂಗಲ್ಯ ಚೈನ್ಗೂ ಸಹ ಒನ್ ಇಯರ್ ವಾರಂಟಿ ಇದೆ. ಕರ್ನಾಟಕಕ್ಕೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಇಂಡಿಯಾ ನಮ್ಮದು ಕೊರಿಯರ್ ಅವೈಲಬಲ್ ಇದೆ. ಬಟ್ ಔಟ್ ಆಫ್ ಕರ್ನಾಟಕ ನಾನು ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ ತೊಗೊತೀನಿ. ಇದು ಬಂದು ಮುಡಿ ಡಿಸೈನ್ ಅಥವಾ ಮುಷ್ಟಿ ಡಿಸೈನ್ ತುಂಬ ಕೇಳ್ತಿದ್ರಿ, ತರಿಸಿದ್ದೀವಿ. ಇದರಲ್ಲಿ ಒಂದೆಳೆನೂ ಬಂದಿದೆ, ಎರಡು ಎಳೆನೂ ಬಂದಿದೆ. ಆಮೇಲೆ ಕೇಳ್ತಿದ್ದೀರಾ ಹಳ್ಳಿಗಳಿಗೆಲ್ಲ ಕಳಿಸ್ಕೊಡ್ತೀರಾ ಅಂತೆಲ್ಲ. ಹೌದು, ಹಳ್ಳಿಗಳಿಗೂ ನಮ್ಮದು ಸ್ಪೀಡ್ ಪೋಸ್ಟ್ ಅವೈಲಬಲ್ ಇರುತ್ತೆ. ಸೊ ನೀವು ಇನ್ನೂ ವೀಡಿಯೋಸ್ ಡೈಲಿ ನೋಡಬೇಕು ಮ್ಯಾಮ್ ಅಂದರೆ ನಾನು ಇದರಲ್ಲೂ ರೀಲ್ಸ್ಗಳು ಹಾಕ್ತಿರ್ತೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ನೀವು ಅಲ್ಲಿ ಚೆಕ್ ಮಾಡಬಹುದು. ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನು ಫಾಲೋ ಮಾಡಿ. ಹಾಂ, ಆವಾಗಲೇ ಹೇಳ್ದೆ ನೋಡಿ, ಅದಕ್ಕೆ ಪ್ಲೇಟ್ ಬಂದಿರಲಿಲ್ಲ, ಇದಕ್ಕೆ ಪ್ಲೇಟ್ ಬರುತ್ತೆ. ಇನ್ನೊಂದು ಐವತ್ತು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ ಅದಕ್ಕೂ ಇದಕ್ಕೂ. ಆಮೇಲೆ ಮೇನ್ ನನಗೆ ಗೊತ್ತು, ಇವಾಗ ನೀವು ಏನು ಥಿಂಕ್ ಮಾಡ್ತಿದ್ದೀರಾ ಅಂದರೆ ಲೆಂತ್ ಥಿಂಕ್ ಮಾಡ್ತಿದ್ದೀರಾ. ನಾನು ಇವಾಗ ಎಷ್ಟು ಮಾಂಗಲ್ಯ ಚೈನ್ ತೋರಿಸಿದ್ದೀನೋ ಅಷ್ಟು ಸಹ ತರ್ಟಿ ಇಂಚಸ್ಸೇ ಇದೆ. ಒಬ್ಬೊಬ್ಬರು ಕೇಳ್ತಿದ್ದೀರಾ ಫಾರ್ಟಿ ತರಿಸಿ ಅಂತ. ಸೊ ಫಾರ್ಟಿ ತುಂಬ ಲಾಂಗ್ ಆಗುತ್ತೆ, ನಾವು ತರಿಸಿದ್ರೆ ಟ್ವೆಂಟಿ ಏಯ್ಟು ಇಲ್ಲ ಫೈನಲ್ ತರ್ಟಿ ಅಷ್ಟೇ ತರಿಸೋದು. ಆಮೇಲೆ ತುಂಬ ಜನ ಬೈದಿದ್ದೀರಾ, ಯಾಕೆ ಕಾಲ್ ಅಟೆಂಡ್ ಮಾಡಲ್ಲ, ಏನಕ್ಕೆ ಸುಮ್ಮನೆ ವೀಡಿಯೋ ಮಾಡ್ತೀರಾ, ಏನಕ್ಕೆ ಸುಮ್ಮನೆ ನಂಬರ್ನ ಪಬ್ಲಿಸಿಟಿ ಮಾಡ್ತೀರಾ ಅಂತ. ನಿಜ ತುಂಬ ಕಾಲ್ಸ್ ಬರ್ತಿರುತ್ತೆ. ಒಂದು ಕಾಲ್ ಮಾತಾಡೋ ಜಾಗದಲ್ಲಿ ನಾನು ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೆಸೇಜ್ಗೆ ರಿಪ್ಲೈ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಿಮ್ದು ಏನೇ ಕ್ವಶನ್ ಇರಲಿ, ಏನು ಎತ್ತ ಕತೆ ಏನೇ ಇದ್ರೂ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ.
ಖಂಡಿತವಾಗ್ಲೂ ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ. ಕಾಲ್ ಅಟೆಂಡ್ ಕಾಲ್ ಕಾಲ್ ಅಂತೂ ನಿಜವಾಗ್ಲೂ ಅಟೆಂಡ್ ಮಾಡೋದಿಲ್ಲ. ಕಾಮೆಂಟ್ಸ್ ಬಾಕ್ಸಲ್ಲಿ ತುಂಬ ಜನ ಕೇಳಿದ್ದೀರಾ, ಎಲ್ಲ ಕ್ವಶನು ಕೇಳ್ತಿರ್ತೀರ, ಅದನ್ನೇ ನೀವು ವಾಟ್ಸಪ್ಪಲ್ಲಿ ಕೇಳಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಬಂದೇ ಬರುತ್ತೆ. ಆಮೇಲೆ ಮತ್ತು ಐಟಮ್ ತೊಗೊಂಡ್ಮೇಲೆ ವಾರಂಟಿ ಇದೆ ಅನ್ ಅಂತೀರಾ, ಹೇಗೆ ಇದನ್ನೆಲ್ಲ ಎಕ್ಸ್ಚೇಂಜ್ ಮಾಡಿಸೋದು, ರಿಟರ್ನ್ ಮಾಡಿಸೋದು ಅಂತ ಕೇಳೋರಿಗೆ, ನಿಮ್ಮದು ಪೇಮೆಂಟ್ ಡೇಟ್ ಇರುತ್ತಲ್ಲ, ಸೊ ಅದರಿಂದ ಒಂದು ವರ್ಷದಲ್ಲಿ ಏನಾರ ಕಲರ್ ಹೋದರೆ ನೀವು ಅದನ್ನು ನಮ್ಮ ಅಡ್ರೆಸ್ಗೆ ಸೆಂಡ್ ಮಾಡಿದರೆ ನಾನು ನಿಮಗೆ ಹೊಸ ಐಟಮ್ ಕೊಡ್ತೀನಿ. ಮುರ್ಕೊಂಡ್ರೆ ಎಲ್ಲ ಕೊಡಲ್ಲ, ಮುರ್ದಾಕೊಳ್ಳೋದು, ಮಣಿ ಬಿದ್ದೋಗೋದು ಈ ಥರ ಎಲ್ಲ ಮಾಡ್ಕೊಳ್ಬೇಡಿ. ಕಲರ್ ಹೋದರೆ ಖಂಡಿತವಾಗ್ಲೂ ನಾನು ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ. ಓಕೆ, ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಯೂಸ್ ಆಯಿತು, ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇನಾರ ನನ್ನ ಚಾನಲ್ ಏನಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ, ಹೊಸ ಹೊಸ ವಿಡಿಯೋ ನೋಡ್ಬೋದು, ನಮ್ಮನ್ನು ಎಂಕರೇಜ್ ಮಾಡಿ. ಬಾಯ್.